ಬಾರೆ ಬಳಿ ಬಾ, ಬಳಿ ಬಾ, ಬಳಿ ಬಾ. ಬಿಸಿಲು ಗಾಳಿಯ ಕಾಣದ ಬಲೆ ಈ ಹಾದಿಯೊಳ್ ಬಸವಳಿಯುವುದನೆ ಕಂಡು ಬಾರೆ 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 ಬಳಿ ಬಾ.
ಇಷ್ಟೊತ್ತನಕ ಮರ್ಯಾದೆ ಕೊಟ್ಟು ಬಿಟ್ಟದ್ದು ಯಾಕೆ? ಅಕ್ಕನ ಗಂಡ ಅಂತ ಹೇಳುವುದಕ್ಕಾಗಿ ಬಿಟ್ಟೆ. ಈಗ ಅಕ್ಕನ ಗಂಡ ಇವರಿಗೆ ಮರ್ಯಾದೆ ಕೊಡಬೇಕು ಅಂತ ಹೇಳಿದ್ರೆ ನನ್ನ ಮರ್ಯಾದೆ ಹೋಗ್ತದಲ್ಲ, ಹಾಗಾಗಿ ಮೈ ಮೇಲೆ ಕೈ ಮಾಡಿದ್ದು.
ಇದು
ಇನ್ನೊಂದು ಸಾರಿ ನನ್ನ ಸುದ್ದಿ ಬರಬಾರ್ದು ನೀನು.
ಹೊಡೆಯುವುದು ಹೊಡೆದ ಸರ್ಕಲ್ ಹೊಡೆಯುವುದು ಕೈಯಲ್ಲಾದ್ರೂ ಹೊಡೆಯ.
ಕೈಯಲ್ಲಿ ಹೊಡಿತಾರೆ, ಕೈಯಲ್ಲಿ ಒಂದ್ ಸಾರಿ ಬಂದ್ರೆ ದೇಹಕ್ಕೆ ಸ್ಪರ್ಶ ಆಗ್ಲಿ ಅಂತ.
ಹಾ,
ಏನು ಕೆಟ್ಟ ಗುಮ್ಮನ ಇರುತ್ತೆ.
ಈಗಾದ್ರೂ ದೊಡ್ಡ ಮನಸ್ಸು
ಹ್ಞೂ, ಆಗದ ಇಂಥ ಎತ್ತಿನ ನೋಡ್ಬೇಡ.
ಹಾ
ಈ ದಾರಿಯಲ್ಲಿ ಮತ್ತೆ ಯಾವತ್ತೂ ಬರಬೇಡ ನೀನು. ಇಲ್ಲಿಗೆ ಬರ್ಲಿಕ್ಕೆ ನಿಷಿದ್ಧ. ಇದ ಇವತ್ತೆ ಮೊದಲಾಗಿ ನನಗೆ ಮುಖ ತೋರಿಸ್ಬೇಡ. ಹಠಾವೇ.
ಮಾರಪಿತ ಮನದೊಳಗೆ ಯೋಚಿಸಿದ, ಮಾರಪಿತ ಮನದೊಳಗೆ ಗ್ರಹಿಸಿದ, ಮೀರಿದರೆ ಅಪಕೀರ್ತಿ ಬರುವುದು. ಧಾರಿಣಿಯೊಳತಿ ಮೂರ್ಖ ಈಕೆಯ ಗಂಡ ಕೇಳಿದರೆ ಸೇರಗುಡ ಎನ್ನಿಂದ ಘನ ಸಂಸಾರ ಕೆಡುವುದೆನುತ್ತ. ಈಕೆಯ ಗಂಡ ಕೇಳಿದರೆ ಸೇರಗುಡನು ಎನ್ನಿಂದ ಘನ ಸಂಸಾರ ಕೆಡುವುದೆನುತ್ತ ಮೆಲ್ಲನೆ ಜಾರಿ. ಓ
ಸ್ವಾಮಿ ನೋಡಿದ್ರ, ತಾನೇ ತಾನು ಎನ್ನುವಂತ ಸೌಂದರ್ಯದ ಅಹಂಕಾರ ಇವಳಿಗೆ, ಕೀರ್ತಿ ಎನ್ನುವುದು ಇವಳಿಗೆ ಬಂದ ಕಾರಣ ಪ್ರತಿಷ್ಠಿತರಾಗಿ ಈ ರೀತಿ ವ್ಯವಹರಿಸ್ತಾ ಇದ್ದಾಳೆ. ನಾನು ಹೇಳಿದಂತ ಎಲ್ಲ ಮಾತುಗಳನ್ನು ಅವಳು ಗಮನವಿಟ್ಟು ಕೇಳಲಿಲ್ಲ. ಹಾಗಾಗಿ ಇದು ವಿಲಾಸ ಅಂತ ಅನ್ನಿಸಿಕೊಳ್ಳಿಲ್ಲ ಅವಳಿಗೆ. ಸ್ವಾಮಿ, ಕಾರಣಿಯು ಕೊಡು ಮೂರ್ಖ ಈಕೆಯ ಗಂಡ ಕೇಳಿದರೆ ಸೇರಗುಣ ಎಂದಿಂದ ಘನ ಸಂಸಾರ ಕೆಡುವುದು ಎನ್ನುವ ಕಾರಣಕ್ಕೆ ಬಿಟ್ಟಿದ್ದೇನೆ.
ಹ ಹ್ಮ್
ಹಾಗಂತ ಇವಳ ಗರ್ವವನ್ನು ಇಳಿಸಲೇಬೇಕು ಅಂತಾದ್ರೆ ಕಾಲವನ್ನು ಸಾಧಿಸಿ ಚಂದ್ರಾವಳಿಯ ವಿಲಾಸವನ್ನ ಮಾಡ್ತೇನೆ ನೋಡು.
ಹ್ಮ್ ಹ್ಮ್. ಎಲ್ಲರೂ ಚಪ್ಪಾಳೆ.